Hey friends, welcome back to Prettyashuvlogs. So ಇವತ್ತಿನ ಒಂದು ಹೊಸ ವಿಡಿಯೋ ನಾನು ಇವತ್ತು ಶೇರ್ ಮಾಡ್ತಾ ಇದ್ದೀನಿ. ಸೊ ಇಲ್ಲಿವರೆಗೂ ನಾನು ಯಾವುದೇ ಥರ ಕುಕ್ಕಿಂಗ್ ವಿಡಿಯೋನ ಶೇರ್ ಮಾಡಿಲ್ಲ. ಒಂದು ಸ್ಪೆಷಲ್ ತಿಂಡಿ ಇದು, ಕರಾವಳಿದು ಒಂದು ಸ್ಪೆಷಲ್ ತಿಂಡಿ ಅಂತ ಹೇಳ್ಬೋದು. ಸೊ ಕುಕ್ಕಿಂಗ್ ಮಾಡೋದ್ರ ಜೊತೆಗೆ ವೀಡಿಯೋಸ್ನು ಕೂಡ ತುಂಬ ಅದ್ಭುತವಾಗಿ ಕ್ಯಾಪ್ಚರ್ ಮಾಡಿದ್ದಾರೆ. ಸೊ ಅಪ್ಪ ಅಮ್ಮನ ಈ ಎಫರ್ಟ್ಗೆ ಒಂದು ಲೈಕ್ ಅಂತೂ ಕೊಡಿ ಅಂತ ನಾನು ಕೇಳ್ಕೊತೀನಿ. ಇದೇ ಥರ ನನ್ನ ವೀಡಿಯೋಸ್ಗಳನ್ನ ಕಂಟಿನ್ಯೂಸ್ ಆಗಿ ವಾಚ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಾಚ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ನ ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ನ್ಯೂ ವ್ಯೂವರ್ಸ್ ಯಾರಿದ್ದೀರಾ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ತಮ್ಮ ಒಪಿನಿಯನ್ನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ ಬನ್ನಿ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ.
ನೋಡಿ, ಇದು ನಮ್ಮನೆ ಹಿತ್ತಲ. ಇದು ಈ ಹಿತ್ತಲದಲ್ಲಿ ನಾವು ಸ್ವಲ್ಪ ಅರಿಶಿನ ಗಿಡವನ್ನು ಸಹ ಹಚ್ಚಿದ್ದೇವೆ. ಈ ಅರಿಶಿನ ಗಿಡದ ಎಲೆಯಿಂದ ನಾಗರ ಪಂಚಮಿ ಹಬ್ಬದ ದಿವಸ ಕಡುಬನ್ನು ಕಟ್ತಾರೆ, ಪಾತೋಳಿ ಅಂತ ಹೇಳಿ ಮಾಡ್ತಾರೆ. ಈ ಎಲೆಯಲ್ಲಿ ಆ ರೊಟ್ಟಿ ಮಾಡೋದ್ರಿಂದ ತಿನ್ನಲು ತುಂಬ ಸ್ವಾದವಾಗಿರುತ್ತದೆ. ಒಂದು ರೀತಿಯಿಂದ ಮನಸ್ಸಿಗೆ ಹಿತವನ್ನು ಕೊಡ್ತದೆ ರೊಟ್ಟಿ ತಿನ್ನುವಾಗ. ಬೆಲ್ಲ ಕಾಯಿ ಹಾಲು ಹಾಕಿ ಮಾಡ್ತಾರೆ, ಇದೇ ಎಲೆಯಿಂದ ಮಾಡ್ತಾರೆ. ನಾನೀಗ ಈ ಎಲೆನ ಸ್ವಲ್ಪ ತೊಗೊಂಡು ಹೋಗಿ ಇದೇ ಎಲೆಯಿಂದ ರೊಟ್ಟಿಯನ್ನು ಮಾಡ್ತೇನೆ. ಈಗ ನಾನು ಪಾತೋಳಿ ಮಾಡಲಿಕ್ಕೆ ಮೊದಲು ಅಕ್ಕಿಯನ್ನು ನೆನೆ ಹಾಕಿದ್ದೆ. ಒಂದು ಲೋಟ ಅನ್ನದಕ್ಕಿ, ಬೆಂಟಕ್ಕಿ ಅಂತ ಹೇಳಿ, ಒಂದು ಲೋಟ ಕೊರ್ಸಕ್ಕಿ, ಗಂಜಿ ಮಾಡ್ತೇವಲ್ಲ ಆ ಅಕ್ಕಿ, ಎರಡನ್ನೂ ಸಮ ಪ್ರಮಾಣದಲ್ಲಿ ರಾತ್ರಿ ನೆನೆ ಇಟ್ಟಿದ್ದೆ ಮಲಗುವಾಗ. ಈಗ 8 ತಾಸು ಆಯಿತು. ಸಾಧಾರಣ 8-9 ತಾಸು ನೆನೆ ಹಾಕಿದ್ರೆ ಸಾಕು. ಈಗ ಚೆನ್ನಾಗಿ ನೆನೆದಿದೆ, ಚೆನ್ನಾಗಿ ತೊಳೆದಿಟ್ಕೊಂಡಿದ್ದೇನೆ. ಈಗ ಇದನ್ನು ಮಿಕ್ಸಿಯಲ್ಲಿ ಹಾಕಿ ಹರ್ಕೊಳ್ಬೇಕು, ಗಟ್ಟಿಯಾಗಿ ಹರ್ಕೊಳ್ಬೇಕು. ಅರಿಶಿನ ಎಲೆದು ಕಡಬ ಕಟ್ಟಲಿಕ್ಕೆ ಅಥವಾ ಅರಿಶಿನ ಎಲೆ ಪಾತೋಳಿ ತಯಾರು ಮಾಡಲಿಕ್ಕೆ ಈಗ ಹೂರಣವನ್ನು ತಯಾರು ಮಾಡ್ಕೊಳ್ಬೇಕು. ಹೂರಣ ಅಂದರೆ ಇಲ್ಲಿದೆ, ಇದು ತೆಂಗಿನ ತುರಿ. ತೆಂಗಿನ ತುರಿ ಒಂದು 2 ಬಟ್ಲು ಅಂದರೆ 2 ಬಟ್ಲು ಅಂತ ಹೇಳಿದ್ರೆ ಅದು ಒಂದು ಕಾಯಿ ತೆಂಗಿನ ತುರಿ ಇದು. ಹಾಗೆ ಇದು ಬೆಲ್ಲ, ಗಟ್ಟಿ ಬೆಲ್ಲ ಅದಷ್ಟೇ ತೊಗೊಂಡಿದ್ದೇನೆ. ಹಾಗೆ ಇಲ್ಲಿ ಎಳ್ಳು ಇಟ್ಕೊಂಡಿದ್ದೇನೆ. ಎಳ್ಳು ಬೇಕಾದವ್ರು ಹಾಕ್ಬೋದು, ಬೇಡ ಅಂದರೆ ಸ್ಕಿಪ್ನು ಕೂಡ ಮಾಡ್ಬೋದು. ಹಾಗೆ ಏಲಕ್ಕಿ ಪುಡಿ ಇದು. ಈಗ ಇವೆಲ್ಲವನ್ನು ಹಾಕಿ ಇಲ್ಲಿ ಈಗ ಬಾಂಡೆ ಇಟ್ಟಿದ್ದೇನೆ. ಬಾಂಡೆ ಇಡಬೇಕು. ಬಾಂಡೆ ಇಟ್ಟು ಇದರಲ್ಲಿ ಕಾಯಿ ತುರಿ ಹಾಕಿದ್ದೇನೆ. ಹಾಗೆ ಅದರೊಳಗೆ ಬೆಲ್ಲ ಹಾಕಿದ್ದೇನೆ. ಎರಡನ್ನು ಮಧ್ಯಮ ಉರಿಯಲ್ಲಿಟ್ಟು ಈಗ ಅದನ್ನು ಚೆನ್ನಾಗಿ ಬೇಯಿಸಬೇಕು. ಒಲೆ ಮೇಲೆ ಬೇಯಿಸ್ಬೇಕು. ಅದು ಹೀಗೆ ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಈಗ ಬೇಯಿಸ್ತಾ ಇದ್ದೇನೆ. ಈಗ ಸಾಧಾರಣ 15ರಿಂದ ಒಂದು 20 ನಿಮಿಷ ತನಕ ಮಧ್ಯಮ ಉರಿಯಲ್ಲಿ ಇದನ್ನು ಚೆನ್ನಾಗಿ ಮಿಶ್ರಣ ಮಾಡ್ತಾ ಬೇಯಿಸ್ಕೊಳ್ಬೇಕು. ಚೆನ್ನಾಗಿ ಬೇಯಿಸ್ಕೊಂಡು ಅದು ಸ್ವಲ್ಪ ಅಂಟು ಬರ್ತದೆ. ಅಂಟು ಬಂದ ನಂತರ ಅದಕ್ಕೆ ನಾವು ಈ ಪುಡಿ ಮಾಡಿದಂಥ ಏಲಕ್ಕಿ ಪುಡಿ ಮತ್ತು ಈ ಅದು ಎಳ್ಳು ಇವುಗಳನ್ನು ಮಿಶ್ರಣ ಮಾಡಿ ಹೂರಣವನ್ನು ತಯಾರು ಮಾಡ್ಕೊಳ್ಬೇಕು. ಹೂರಣ ತಯಾರು ಮಾಡ್ಕೊಂಡು ಆದಮೇಲೆ ಮುಂದೆ ಅರೆದುಕೊಂಡಂಥ ಅಕ್ಕಿ ಹಿಟ್ಟು, ಬೇಯಿಸ್ಕೊಂಡಂಥ ಹೂರಣ ಎಲೆಯಲ್ಲಿ ಹೇಗೆ ಹಾಕಬೇಕು ಅದನ್ನು ಚೆನ್ನಾಗಿ ಹಚ್ಚಬೇಕಾಗ್ತದೆ. ಹಚ್ಚಿ ಮುಂದೆ ಅದನ್ನು ಇಡ್ಲಿ ಬಾಂಡೆಯಲ್ಲಿ ಕುದಿಸೋದು. ಇದಕ್ಕೆ ಎಣ್ಣೆ ಬೇಕಂತಿಲ್ಲ. ಆ ಎಲೆಯಲ್ಲಿ ಮಾಡೋದ್ರಿಂದ ರೊಟ್ಟಿ ತುಂಬ ಸೊಗಸಾಗಿ ಬರ್ತದೆ. ಈಗ ಅರಿಶಿನ ಎಲೆಯಲ್ಲಿ ಪತೋಳಿಯನ್ನು ಹೇಗೆ ತಯಾರು ಮಾಡೋದು ನೋಡಿರಿ. ಈಗ ಇದು ನಾನು ಅರಿದುಕೊಂಡು ಅಕ್ಕಿಯನ್ನು ಅರಿದುಕೊಂಡಂತಹ ಹಿಟ್ಟು. ದೋಸೆಯಷ್ಟು ತೆಳ್ಳಗಾಗಬಾರ್ದು, ಇಡ್ಲಿಯಷ್ಟು ದಪ್ಪನೂ ಆಗಬಾರ್ದು, ಸ್ವಲ್ಪ ಗಟ್ಟಿ, ಹೀಗೆ ಮೆತ್ತ ಮೆತ್ತಗಾಗ್ತದೆ, ಇಷ್ಟು ಗಟ್ಟಿ ಆಗಬೇಕು. ಅದಕ್ಕೆ ಉಪ್ಪನ್ನು ಸೇರಿಸಿದ್ದೇನೆ ಇಲ್ಲಿ. ಹಾಗೆ ಇದೀಗ ಎಲೆ, ಅರಿಶಿನ ಎಲೆನ ತೊಳ್ಕೊಂಡು ಇಟ್ಕೊಂಡಿದ್ದೇನೆ. ಹಾಗೆ ಇದು ಕಾಯಿ ಹೂರಣ ತಯಾರು ಮಾಡಿದ್ದು. ಕಾಯಿ, ಬೆಲ್ಲ, ಎಳ್ಳು, ಏಲಕ್ಕಿ ಪುಡಿ ಎಲ್ಲ ಹಾಕಿ ಮಿಶ್ರಣ ಮಾಡಿ ಬೇಯಿಸ್ಕೊಂಡಂತಹ ಹೂರಣ. ಈಗ ಒಂದೊಂದೇ ಎಲೆ ತಗೊಂಡು ಹಿಟ್ಟನ್ನು ಹೀಗೆ ಸ್ವಲ್ಪ ಸ್ವಲ್ಪ ಹಾಕಿ ಹೀಗೆ ಹಚ್ಕೊಳ್ಬೇಕು. ಹೀಗೆ ಎಲೆ ಮೇಲೆ ಹಚ್ಕೊಳ್ಬೇಕು ನೋಡಿರಿ. ಹೀಗೆ ಹಚ್ಕೊಂಡು ಆದಮೇಲೆ ಈಗ ಇದಕ್ಕೆ ಒಂದೊಂದೇ ಎಲೆಗೆ ಆ ಹಚ್ಕೊಂಡಂತಹ ಅಕ್ಕಿ ಹಿಟ್ಟಿನ ಮೇಲೆ ಹೂರಣವನ್ನು ತುಂಬೋದು. ಹೂರಣವನ್ನು ಹೀಗೆ ಹಾಕ್ತಾ ಹೋಗೋದು. ನಮ್ಗೆ ಎಷ್ಟು ಬೇಕು, ಜಾಸ್ತಿ ಇದ್ದರೆ ಜಾಸ್ತಿನೂ ಹಾಕ್ಕೊಳ್ಬೋದು, ಸ್ವಲ್ಪ ಸಾಕು ಸ್ವಲ್ಪನೂ ಹಾಕ್ಕೊಳ್ಬೋದು. ಇದು ಆರೋಗ್ಯಕ್ಕೂ ಉತ್ತಮ. ಇದು ಯಾವುದು ಜಾಸ್ತಿ ಆಗುವುದಿಲ್ಲ, ಹಾಕಿದರೂ ಕೂಡ ಆರೋಗ್ಯಕ್ಕೆ ಹಾನಿಕಾರಕ ಅಲ್ಲ. ಅರಿಶಿನ ಎಲೆ ಮೇಲೆ ಅಕ್ಕಿ ಹಿಟ್ಟನ್ನು ಸವರಿ ಅದರಲ್ಲಿ ಮಧ್ಯದಲ್ಲಿ ಹೂರಣವನ್ನು ಹಾಕಲಾಗಿದೆ. ಹೀಗೆ ಹಾವು ಹೂರಣವನ್ನು ಹಾಕಿ ರೆಡಿ ಮಾಡ್ಕೊಂಡಾಗಿದೆ. ಈಗ ಇದನ್ನು ಒಂದೊಂದೇ ಎಲೆಯನ್ನು ಹಿಡಿದು ಮಡಚಿ ಇಡ್ಲಿ ಬಾಂಡೆಯಲ್ಲಿ ಅದನ್ನು ಇಡೋದು. ಇಲ್ಲಿ ನೋಡಿರಿ, ಹೀಗೆ ಇಡೋದು, ಒಂದೊಂದೇ ಇಡ್ಲಿ ಬಾಂಡೆಯಲ್ಲಿ ಇಡೋದು. ಹೀಗೆ ಇಡ್ತಾ ಹೋದರೆ ಆಯಿತು. ಇಡ್ಲಿ ಬಾಂಡೆಯನ್ನು ಈಗ ಒಲೆ ಮೇಲೆ ಇಟ್ಟಾಗಿದೆ. ಇದೆ ಈ ರೀತಿ ಒಲೆ ಇಡ್ಲಿ ಬಾಂಡೆಲಿಟ್ಟು ಮೇಲ್ಗಡೆಯಿಂದ ಮುಚ್ಚಳವನ್ನು ಮುಚ್ಚಿದ್ರೆ ಆಯಿತು. 20ರಿಂದ 25 ನಿಮಿಷದ ನಂತರ ಇದು ರೊಟ್ಟಿ ರೆಡಿ ಆಗ್ತದೆ. ವಾವ್, ಘಮ ಘಮ ಅಂತ ವಾಸನೆ ಬರ್ತಾ ಇದೆ, ಚೆನ್ನಾಗಿ ಬೇಯ್ತಾ ಇದೆ. ಇನ್ನೂ ಸ್ವಲ್ಪ ಹೊತ್ತು ಬೇಯಬೇಕು. ಈಗ ಅರಿಶಿನದಿಂದ ಮಾಡಿದಂಥ ಪಾತೋಳೆ ರೆಡಿಯಾಗಿದೆ ನೋಡಿರಿ. ಇಲ್ಲಿ ತಾಟ್ನಲ್ಲಿ ಎಲ್ಲ ರೊಟ್ಟಿ ಅಂತ ಇಟ್ಟಿದ್ದೇನೆ, ಬಹಳ ಚೆಂದವಾಗಿ ಬಂದಿದೆ. ಈಗ ಇದನ್ನು ಹೀಗೆ ಒಂದು ರೊಟ್ಟಿಯನ್ನು ಬಿಚ್ಚಿದರೆ ಇದೆ ಕಾಣ್ತದಲ್ಲ, ಇದು ಈ ರೀತಿಯಲ್ಲಿ ಬರ್ತದೆ. ಹಾಗೆ ಇದು ಪದರನ್ನು ಆರಾಮವಾಗಿ ತಣ್ಣಾದ್ಮೇಲೆ ಆರಾಮ ತೆಗಿಬೋದು. ನಿಜವಾಗೂ ಕೇಳಿದರೆ ಇದು ನಮ್ಮ ಊರಿನ ಕಡೆ ಬಹಳ ಫೇಮಸ್ ಈ ರೊಟ್ಟಿ. ಈ ನಾಗರ ಪಂಚಮಿ ಹಬ್ಬ ಟೈಮಿಗೆ ಈ ಅರಿಶಿನದಿಂದ ಮಾಡಿದಂತಹ ಪಾತೋಳಿ ಬಹಳ ಎಲ್ಲರಿಗೂ ಇಷ್ಟ ಇದು. ಇದನ್ನು ಎಲ್ಲರೂ, ದೊಡ್ಡವರು ಸಣ್ಣವರು ಎಲ್ಲರೂ ಇದನ್ನು ಇಷ್ಟಪಟ್ಟು ತಿಂತಾರೆ. ತಿಂದು ಸಾಕಾಯ್ತು ಅನ್ನುವಂಥದ್ದೇ ಇಲ್ಲ. ಆ ರೀತಿಯಲ್ಲಿ ಇದನ್ನು ಬೇಡಿ ಬೇಡಿ ಈ ರೊಟ್ಟಿನ ತಿಂತಾರೆ. ನೀವು ಕೂಡ ಇದನ್ನು ಟ್ರೈ ಮಾಡಿ.